Hello guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ಸೊ ಮೊನ್ನೆ ಹೇಳಿದ್ನಲ್ವಾ ವೀಡಿಯೋ ಸಿನಿಮಾದಿಂದ ಆಗುತ್ತೆ ಅಂತ. ಸೊ ಇವತ್ತಿನ ವೀಡಿಯೋದಲ್ಲಿ ಜಸ್ಟ್ ಒಂದು ಅಕ್ಕಿ ಆಡ್ತಾಯಿದೆ, ಅದ್ರ ಬಗ್ಗೆ ತೋರಿಸ್ತೀನಿ ಅಷ್ಟೇ, ಬೇರೆ ಏನು ಎಕ್ಸ್ಪ್ಲನೇಷನ್ ಇಲ್ಲ. ನೋಡಿಲ್ಲ ಆಡ್ತಾಯಿದೆ ಅಕ್ಕಿ. ಬಿಸಿಲು ಕಮ್ಮಿ, ಅಕ್ಕಿ ಆಡ್ತಾ ಐತೆ ನೋಡ್ರಿ. ಇಲ್ಲ ಬೆಳಗ್ಗೆ ಬಿಟ್ಟಿದ್ದು ಒಂದು 8 ಗಂಟೆ 8:30 ಟೈಮಿಂಗ್ಸಲ್ಲಿ ಬಿಟ್ಟಿದ್ದು, ಅಕ್ಕಿ ಆಡ್ತಾನೆ ಐತೆ. ಸೊ ಅದನ್ನ ತೋರ್ಸೋಣ ಅಂತ ಒಂದು ವೀಡಿಯೋ ಮಾಡ್ತೀನಿ. ಕೇಳ್ತಾ ಇದ್ರಲ್ವಾ ಬ್ರೋ ಅಕ್ಕಿ ಹೆಂಗೆ ಆಡ್ತಾಯಿದೆ ತೋರಿಸಿ ತೋರಿಸಿ ಅಂತ. ಸೊ ನೋಡಿ ಅಲ್ಲೊಂದು ಅಕ್ಕಿ ಆಡ್ತಾಯಿದೆ, ಒಂದೇ ಅಕ್ಕಿ ಸಿಂಗಲ್ ಆಗಿಬಿಟ್ರೆ ಅದು ಅಲ್ಲಿ ಆಡ್ತಾ ಐತೆ. ನೋಡೋಣ, ಇನ್ನೂ ಫಿನಿಶಿಂಗ್ ಟೈಮ್ ಬಂದಾಗ ಬೇಕಂದ್ರೆ ಕರೆಕ್ಟಾಗಿ ತೋರಿಸ್ತೀನಿ. ಇವಾಗ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆಯಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಿಸಿಲು ಇವಾಗ ಸ್ಟಾರ್ಟ್ ಆಯ್ತು. ಆ ಮೋಡ ಒಳಗಡೆ ಆಡ್ತೈತೆ ನೋಡ್ರಿ, ಆ ಬ್ಲ್ಯಾಕ್ ಕಲರ್ ಮೋಡ ಏನು ಕಾಣಿಸ್ತೈತೆ, ಆ ಮೋಡ ಒಳಗಡೆ ಆಡ್ತೈತೆ. ಬಾಲ ಬಾಲ ಹೆಂಗೆ ಅಂತಂದರೆ ಅದು ಬೇಕಂದರೆ ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ. ಬಾಲ ಹಿಡ್ತಿರೋದು ಅಂದರೆ ಬಾಲ ಲಾಕ್ ಮಾಡಿರೋದು. ಸೊ ತುಂಬ ದಿವಸ ಆಯ್ತಲ್ಲ ದಾವಡಿಗಳೇ ನೋಡಿ, ದಾವಡಿ ನೋಡೇ ಇಲ್ಲ ಅಂದ್ಕೊತೀನಿ ಯಾರು, ಬೇಜಾನ್ ದಿವಸ ಆಯಿತು. ಅಲ್ಲಿ ಆ ದಾವಡಿನ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಏನು ಪರವಾಗಿಲ್ಲ, ಆ ಕಡೆ ದಾವಡಿ, ಆ ದಾವಡಿ ಏನು ಪರವಾಗಿಲ್ಲ. ಅಂದರೆ ಮಳೆ ಬಂದಿತ್ತಲ್ಲ, ಮಳೆ ಬಂದು ಇವಾಗೆಲ್ಲ ಸರಿ ಆಗೈತೆ. ಅಂದರೆ ಎಲ್ಲ ಕ್ಲೀನಾಗೆಲ್ಲ ಮುಚ್ಚಿದ್ದೀರಲ್ವ, ಏನೂ ಪ್ರಾಬ್ಲಮ್ ಇಲ್ಲ ಆ ದವಡಿಲಿ. ಸೊ ಸ್ವಲ್ಪ ಬೇಜಾನ್ ಹಕ್ಕಿಗಳು ಕಳ್ಕೊಂಬಿಟ್ರಿ ಗುರು. ಎಷ್ಟು ಒಂದು 7-8 ಹಕ್ಕಿಗಳೆಲ್ಲ ಹೊಂಟೋಯ್ತು, ಯಾವ್ದು ಬಂದಿಲ್ಲ. ಮೊನ್ನೆ ಒಂದು ದಿವಸ ಮಳೆ ಜೋರಾಗಿ ಬಂತಲ್ಲ, ಅವತ್ತು ಅಷ್ಟೇ, ಅವತ್ತು 2 ಅಕ್ಕಿ ಏನೋ ಹೋಯ್ತು, ವಾಪಸ್ ಬಂದಿಲ್ಲ. 3 ಅಕ್ಕಿ ಟೋಟಲ್, 3-4 ಅಕ್ಕಿ ಈ ವಾರದಲ್ಲೇ ಮಿಸ್ ಆಗೈತೆ. ಮಳೆಗೆ ಹೋಗಿದ್ದಿದ್ದು ಅಕ್ಕಿಗಳು ವಾಪಸ್ ಬಂದಿಲ್ಲ. ಮತ್ತು ಇದು ಅಷ್ಟೇ, ನಿನ್ನೆ ಹೋಗಿತ್ತು, ಮೊನ್ನೆ ಹೋಗಿತ್ತು, ನಿನ್ನೆ ಮತ್ತು ಸಂಜೆ ಹಂಗೆ ಬಂತು ವಾಪಸ್ಸು. ಕಾಮನ್ ಗುರು ಅಕ್ಕಿಗಳು ಮಿಸ್ ಆಗೋದು, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಆಡ್ತೈತೆ ಮೇಲೆ ನೋಡೋಕ್ಕಾಗಲ್ಲ ಗುರು, ಬಿಸಿಲು. ಸೊ ಅದಕ್ಕೆ ಸ್ಪೆಕ್ಸು ಯೂಸ್ ಮಾಡ್ತಾಯಿದ್ದೀನಿ. ಅದು ಇಳಿದ್ಮೇಲೆ ನೆಕ್ಸ್ಟು ಈ ಗಂಡು ಬಿಡಬೇಕು, ಅದ್ರ ನೆಕ್ಸ್ಟು ಈ ಹೆಣ್ಣು ಇಲ್ಲ, ನೆಕ್ಸ್ಟು ಈ ಹೆಣ್ಣು, ಆಮೇಲೆ ಆ ಗಂಡು, ಲಾಸ್ಟಲ್ಲಿ ಆ ಗಂಡು, ಅದ್ರ ನೆಕ್ಸ್ಟು ಇದು. ಇದನ್ನು ಏನು ಮಾಡೋದು ನೋಡ್ಬೇಕು ಇವತ್ತು. ನಿನ್ನೆನೋ ಬಂದೈತೆ, ಇವತ್ತು ಎಷ್ಟು ಮಾಡೋದು ಏನು ಮಾಡೋದು ಗೊತ್ತಿಲ್ಲ, ಕೇಳಬೇಕು. ಗೈಸ್ ಬಿಸಿಲು ಕಮ್ಮಿ ಆಯಿತು ನೋಡ್ರಿ, ಅಕ್ಕಿ ಇಲ್ಲಿ ಆಡ್ತೈತೆ. ಅಯ್ಯಯ್ಯೋ, ಸ್ಪೆಕ್ಸ್ ತೆಗೆದ್ರೆ ಅಕ್ಕಿನೇ ಕಾಣಲ್ಲ ಗುರು. ನೋಡ್ರಿ ರಿಮೋಟ್ ಒಳಗಡೆ ಆಡ್ತೈತೆ. ಈ ನೋಡಿ ಪಿನ್ನಲ್ಲಿ ಐತೆ ಅಕ್ಕಿ. ಫುಲ್ಲು ಝೂಮ್ ಹಾಕಿದ್ದೀನಿ, ಕರೆಕ್ಟಾಗಿ ಕಾಣಿಸ್ತೈತಲ್ಲ ನನಗಂತೂ ಗೊತ್ತಾಗ್ತಿಲ್ಲ. ನಾನು ವೀಡಿಯೋ ಮಾಡಾದ್ಮೇಲೆ ಕೂತ್ಕೊಂಡು ನೋಡ್ಬೇಕು, ಆವಾಗಲೇ ಗೊತ್ತಾಗೋದು.
ಸೊ ಮೊನ್ನೆ ವಿಡಿಯೋ ಹಾಕಿದ್ನಲ್ವಾ, ಅಂದರೆ ಮಳೆದು ನಾನು ಲಾಫ್ಟ್ ಎತ್ತಾ ಇದ್ದೀನಿ ಅಂತ. ಯಾರೋ ಒಬ್ಬ ಕಮೆಂಟ್ ಹಾಕಿದ್ನಪ್ಪ, ಏನ್ರೋ ನಿಮ್ಮ ಶೋಕೆ ಅಂತ. ಹಾಂ, ನಮ್ಮನ್ನು ಬೆಳಗ್ಗೆಯಿಂದ ಸಂಜೆ ಗಂಟೆ ಬಿಸಿಲಲ್ಲಿ ನಿಂತ್ಕೊಂಡು ಡ್ಯೂಟಿ ಮಾಡು, ಗೊತ್ತಾಗುತ್ತೆ ಏನು ನಮ್ಮ ಶೋಕೆ ಅಂತ. ಹಣ್ಣು ನನ್ನ ಮಕ್ಕಳ, ಮತ್ತು ಅಷ್ಟಿದ್ದವ್ರು ಏನಕ್ಕೆ ನೋಡ್ತೀರಾ ವೀಡಿಯೋಗಳ್ನ? ಹಾಂ, ಹಾಕಿರೋದೆಲ್ಲ ತಲೆಗೆ ಹಾಕೊಬಾರ್ದು. ನಾನು ನಿಮಗೂ ಹೇಳೋದಷ್ಟೇ, ಎಲ್ಲರಿಗೂ ಹೇಳೋದಷ್ಟೇ. ಏನೋ ಒಂದು ಮಾಡ್ತಾಯಿದ್ದೀರಾ, ಏನೋ ಒಂದು ಮುಂದೆ ಹೋಗ್ತಾ ಇದ್ದೀರಾ ಅಂದರೆ ಮಾತಾಡೋರು ಜಾಸ್ತಿ ಜನ ಇರ್ತಾರೆ, ಅದನ್ನು ತಲೆಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ತುಂಬ ಜನ ಕೇಳ್ತಾಯಿದ್ರಿ, ಬ್ರೋ ನಾವು ಯೂಟ್ಯೂಬ್ ಮಾಡ್ತೀರಿ, ಸಪೋರ್ಟ್ ಮಾಡಿರಿ ಸಪೋರ್ಟ್ ಮಾಡಿರಿ ಅಂತ. ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನ ಸ್ಟಾರ್ಟ್ ಮಾಡಿ, ಸಪೋರ್ಟ್ ಹತ್ರ ಅದಾಗ ಅದೇ ಸಿಕ್ಕುತ್ತೆ. ಅದಾದಮೇಲೆ ನೀವೇ ಮುಂದೆ ನೋಡ್ತೀರಾ ಏನೇನಾಗುತ್ತೆ ಅಂತ. ಸೊ ನೋಡಿ, ಈ ಕಡೆ ವೈಟ್ ಮೋಡ ಕಡೆ ಬಂತು ಅಕ್ಕಿ ಆಡ್ತಾ ಐತೆ. ಇನ್ನು ಟೈಮ್ ಒಂದು ಎಷ್ಟಾಯ್ತು ಇವಾಗ? ಟೈಮ್ ನೋಡ್ಕೊಂಡು ಒಂದ್ಸಲ 9:31 ಆಗೈತೆ, ಕಾಣಿಸ್ತೈತಾ? 9:31 ಆಗೈತೆ. ಅಕ್ಕಿ ಇನ್ನೂ ಆಡ್ತೈತೆ ಮೇಲೆ, ಆಡಲಿ. 42 ಆಗೈತೆ ಟೈಮು, 9:42. ಇದೆರಡು ಅಕ್ಕಿ ಎದ್ದು ಬಿಡ್ತು ಗುರು, ಯಾಕೆ ಹಿಂಗಯ್ಯೋ ಅನ್ನಿಸ್ತೀರೋ? ಎರಡು ಅಕ್ಕಿ ಎದ್ಬಿಡ್ತು ಪಾಪ. ಅದು ಅಕ್ಕಿ ಇಲ್ಲೇ ಜಸ್ಟ್ ಇವಾಗಿನ ಕಾಣಿಸ್ಕೊಂತೆ. ಹೆವಿ ಬಿಸಿಲಾಯ್ತು, ಜಾಸ್ತಿ ಬಿಸಿಲಾಯ್ತು ಗುರು. ನೋಡಿ, ಇದೆರಡು ಇಪ್ಪಾಗ ಆಡಕ್ಕೆ ನಿಂತ್ಕೊಂಡೈತೆ. ಏನಕ್ಕಂತ ಪಾಪ ಅವು ಕೆಳಗಡೆ ಇದ್ವು, ಆರಾಮಾಗಿ ಕೂತ್ಕೊಂಡಿದ್ವು. ಕಾಗೆ ಬಂದ್ಬಿಡ್ತು, ಕಾಗೆ ಬಂದ್ಸಿದ ಛತ್ರಿ ಮೇಲೆ ಇಳಿದ್ಬಿಡ್ತು. ಪಾಪ ಗಾಬ್ರಿಗೆ ಎದ್ಬಿಟ್ವು. ಇದು ನೋಡಿ, ಇಲ್ಲಿ ಆಡ್ತೈತೆ ನೋಡಿ, ಕಾಣಿಸ್ತೈತೆ ಎಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಾ ಇದ್ದೀನಿ ಝೂಮ್ ಮಾಡೋಕ್ಕೆ. ನೋಡಿ, ಇಲ್ಲಿ ಸೂರ್ಯನ ಪಕ್ಕದಲ್ಲೇ ಹೋಗ್ತೈತೆ. ಈ ಕಡೆ ಕೆಳಗಡೆ ಆಗೋಯ್ತು ಗುರು ಅಕ್ಕಿ ಇದೆರಡು ಎದ್ದಿದ್ದಕ್ಕೆ. ಸೊ ಅಂದರೆ ಇನ್ನೂ ಆಡ್ಕೊಂಡಿರ್ತಾ ಇತ್ತದು ನೋಡಿ, ಫುಲ್ ಕೆಳಗಡೆ ಆಗೋಯ್ತು ಗುರು. ಹೆವಿ ಹೈಟಲ್ಲಿತ್ತು ನೋಡಿ, ಅಲ್ಲಿ ಬಾಜಿ ಮಾಡ್ತಾಯಿತ್ತು ಇವಾಗ. ಇದು ಇಲ್ಲಿ ಇವಾಗ ಬಾಜಿ ಮಾಡ್ಕೊಂಡು ಆಡ್ತಾಯಿತ್ತು ಗುರು. ಏಟು ವಾಪಸ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೈತೆ. ಅದೇನು ಏಟು ಹೊಡಿತೈತೆ ಆ ಥರ ಆಡ್ತಾನೆ ಇದ್ದಿಲ್ಲ ಅದು. ಫುಲ್ ಏಟು ಹೊಡೆದು ಬಿದ್ದು ಬಿದ್ದು ಹೋಗ್ತಾಯಿತ್ತು. ಎಲ್ಲ ದೂರದಿಂದ ಬಿಟ್ಟು ಬಿಟ್ಟು ಬಾಲ ಕಟ್ಟಿ ದೂರದಿಂದ ಬಿಟ್ಟು ಬಿಟ್ಟು ಅಕ್ಕಿ ರೆಡಿ ಆಗೈತೆ ಇವಾಗ. ಅಂದರೆ ಇವಾಗ ಜಾಸ್ತಿ ಜಾಸ್ತಿ ಮಾಡ್ತೈತೆ. ಅಕ್ಕಿ ನಿಲ್ಸಾನ ಫಸ್ಟು ಬಂದ್ರಿ ಇವತ್ತು ನಿಧಾನ ಮಾಡಿ. ಎಷ್ಟು ಛತ್ರಿನೂ ಹೈಟ್ ಮಾಡಿದ್ದೀನಿ, ಇವೇನು ಗುರು ಇಳಿಯಂಗೆ ಇಲ್ಲ. ಡೈಲಿ ಓಡಿಸಿದ್ರು ಓಡ್ತಾ ಇದ್ದಿಲ್ಲ, ಇವತ್ತು ನೋಡಿ ಬೇಡ ಬೇಡ ಅಂದರೂ ಆಡ್ತಾ ಇದ್ದಾವೆ. ಬಂದ್ಬಿಟ್ರು ಅದು ನೋಡಿ, ಅದು ಇದ್ರ ರೈಟ್ಗೆ ಬಂದ್ಬಿಡ್ತು. ಅಲ್ಲಿ ಇವಾಗ ಬಾಜಿ ಮಾಡ್ತಾಯಿತ್ತು ನೋಡಿ ಅಲ್ಲಿ. ಒಳ್ಳೆ ಕೆಲಸ ಕೊಟ್ಟು ಗುರು. ಕಾಗೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿದ್ದು. ಅದ್ರ ಪಾಡಿಗೆ ಅದು ಇನ್ನೂ ಎಷ್ಟು ಹೈಟಲ್ಲಿತ್ತು ಅಂದರೆ ಕಣ್ಣಿಗೆ ಕಾಣಿಸ್ತಾ ಇದ್ದಿಲ್ಲ, ಅಷ್ಟು ಹೈಟಲ್ಲಿತ್ತು. ಈಗ ಎದ್ದೊಳಿದ್ದು ನೋಡ್ತಾ ಹಂಗೆ ಜಿಪಿ ಹೊಡಿತು. ಇದು ಬ್ಯಾಡದಿದ್ದ ಟೈಮಲ್ಲಿ ಆಡೋದು ಇದು ಅಕ್ಕಿ. ಇದು ಬೆಳಗ್ಗೆ ಬೇಗ ಬಿಟ್ಟರೆ ಅರ್ಧ ಗಂಟೆಗೆಲ್ಲ ಕುತ್ಕೊಂಡೈತೆ, ಇವಾಗ ಆಡೋಕ್ಕೆ ನಿಂತ್ಕೊಂಡೈತೆ. ಎಲ್ಲಾಯ್ತು ಗುರು ಇವಾಕೆ? ಇದು ಈ ಸೈಡೇ ಬಂತು ಅಂದರೆ ಈ ಕಡೆ ಹೋಗಿರ್ತೈತೆ ಮೋಸ್ಟ್ಲಿ. ಒಳ್ಳೆ ರೋದನೆ ಕೊಡ್ತೈತೆ ಇವತ್ತು. ಬಿಸಿಲು ಇದ್ದಿಲ್ಲ ಎಷ್ಟೊಂದು ಗಂಟೆ, ಇವಾಗ ಜಾಸ್ತಿ ಆಯ್ತು ಬಿಸಿಲು. ನಾವು ಬಿಡಬೇಕಾದ್ರೆ ಬಿಸಿಲೇ ಇದ್ದಿಲ್ಲ. ಸೊ ಹಾಂ, ಕೂತ್ಕೊಳ್ಳಪ್ಪ ಕೂತ್ಕೊಳ್ಳಪ್ಪ, ನೀನು ಕೂತ್ಕೋ ಸಾಕು, ಅದು ಆರಾಮಾಗಿ ಕೂತ್ಕೊಂತೈತೆ. ಇದೇ ಇದ್ರದ್ದೇ ಒಂದದೇ ತಲೆನೋವು ಇದ್ದಿದ್ದು. ಹಾಂ, ಇದು ಕೂತ್ಕೊಂತು, ನೀನು ಕೂತ್ಕೊಂಬಿಡು. ಹಾಂ, ಫಸ್ಟು ಛತ್ರಿ ಡೌನ್ ಮಾಡ್ತೀನಿ. ಕೂತ್ಕೋ ಕೂತ್ಕೋ. ಅಯ್ಯೋ ಬೇಗ ಬಾರೋ, ಇನ್ನೊಂದು ಚಕ್ಕರ್ ಹಾಕಿದ್ರೆ ಕೂತ್ಕೊಳ್ಳೋದು. ಓಹೋ, ಅಷ್ಟಕ್ಕೆ ನೋಡ್ರಿ ಇಲ್ಲಿ ಹೊಡೆದಿರೋ ಬಾಜಿಗೆ ಅಣ್ಣ ಗಲಗಲ ಅಂತವನೆ, ಬಾಯಿ ಓಪನ್ ಮಾಡ್ಕೊಂಡೆ. ಕೂತ್ಕೋ ಕೂತ್ಕೋ, ಬೇಗ ಕೂತ್ಕೋ. ಇದೇನು ಗೋರು ಇದು, ಇಲ್ಲ ಸದ್ನೆ ಕೊಡ್ತೈತೆ. ಈ ಅಕ್ಕಿ ಡೌನೇ ಆಗೋಯ್ತು, ಸರಿ ಆಯಿತು. ಹೊಟ್ಟೆ ತುಂಬ ನೀರು ಹೊಡೆದ್ಬಿಟ್ಟು ಬಿಟ್ಬಿಡ್ಬೇಕು ಇವಕ್ಕೆಲ್ಲ, ಎದೊಳ್ಳೇಬಾರ್ದು ಪಾಪ. ಗಾಬರಿಗೆ ಎದ್ಬಿಟ್ವು, ಏನು ಮಾಡೋಂಗಿಲ್ಲ. ಕಾಗೆ ಬಂದು ಒಂದೇ ಸಲ ಛತ್ರಿ ಮೇಲೆ ಕಾಲಿಕ್ಬಿಡ್ತಲ್ಲ, ಭಯ ಆಗೋಯ್ತು. ಇದು ಈ ಕಡೆ ಎಲ್ಲ ಬಂತಲ್ಲಪ್ಪ. ಹಾಂ, ಇಲ್ಲೇ ಇಲ್ಲೈತೆ ನೋಡಿ ಗೈಸ್. ಆ ಅಕ್ಕಿಗಳೇನು ಹೈಟಲ್ಲಿ ಆಡ್ತಾಯಿದ್ವೋ ಆ ಹೈಟಿಗೆ ಈ ಅಕ್ಕಿ ಬಂತು. ಒಂದು ಒಂದೊಂದೇ ಮಾಡ್ತೈತೆ ಬಾಜಿ ನೋಡಿ, ಇಲ್ಲಿ ಆಡ್ತೈತೆ ಇವಾಗ. ಅದು ಕೂತ್ಕೊಂಡಿದ್ದೆ, ಇವಾಗ ಛತ್ರಿನ ಇಳಿಸ್ತೀನಿ ಕೆಳಗಡೆಗೆ. ಒಂದು ಅದು ಕೂತ್ಕೊಳ್ಳೋ ಥರನೇ ಕಾಣಿಸ್ತಲ್ಲ. ಹಿಡಿಯೋ ರೇ, ಇದು ಪಟ್ನ ಹೆಂಗನ್ ಮಾಡಿದ್ದು ಇಳಿಸ್ಬಿಟ್ಟು ಸಿಗ್ತೀನಿ. ಅದು ನೋಡಿ ಬಾರ್ಸ್ ಬಿಸಾಕ್ತೈತೆ. ಅದು ಕೂತ್ಕೊಂತು ಪಾಪ. ಇದಕ್ಕೆ ಏನಾಯ್ತೋ ಗೊತ್ತಿಲ್ಲ. 8:50 ಹಂಗೆ, ಏನೋ 9:50, 9:50, 2 ನಿಮಿಷ ಆಯ್ತು ಇವಾಗ ಬಂದೆ ಕೆಳಗಡೆ. ಏನಾಯ್ತೋ ಗೊತ್ತಿಲ್ಲ, ಅಕ್ಕಿ ಬಂದಿಲ್ಲ ಬಾಜಿ ಮಾಡ್ತಾ ಇದ್ದಿದ್ದು. ಒಂದು ಬಾಜಿ ಗಟ್ಟಿಯಾಗಿ ಹೊಡೀತು, ಇಲ್ಲೇ ಬಿದ್ದೋಯ್ತು, ದಪ್ಪನ್ ಸೀಟ್ ಕೊಡ್ಕೊಂತು. ಏನು ಒಂದು ಮ್ಯಾಟ್ರ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಇವತ್ತು ಹಿಂಗೆ ಬಿದ್ದಿದ್ದು. ಪಾಪ ಅಕ್ಕಿ ಯಾವಾಗಲೂ ಛತ್ರಿ ಮೇಲೆ ಕಾಲು ಬಿಡ್ತಾಯಿತ್ತು, ಏನಾಯ್ತೇನೋ ಫುಲ್ ಬಿದ್ದೇ ಹೋಯ್ತು. ಅಕ್ಕಿ ಬಂದು ಜೋರಾಗಿ ಹೊಡ್ಕೊಂತ ಇಲ್ಲಿಗೆ ಹೋಗಿ ಎತ್ಕೊಂಡ್ಬರ್ಬೇಕು ಇವಾಗ ಅಕ್ಕಿನ. ಪೀಸಾಗೈತೆ, ಬಿಸಿಲಿಲ್ಲ ಏನಿಲ್ಲ, ಮಸ್ತಾಗಿ ಆಡಬೇಕು. ಸೊ ಒಂದು ಅಕ್ಕಿನ ಬಿಟ್ಟಿದ್ದೆ, ಆ ಅಕ್ಕಿ ಹೋಗಿ ಅಲ್ಲಿ ಬಿದ್ದೋಯ್ತು ಗಾಳಿಗೆ, ಬಾಜಿ ಮಾಡ್ಕೊಂಡು ಜಾಸ್ತಿ. ಸೊ ಕುಚ್ಬಾಲ ಕಟ್ಬಿಟ್ಟಿದ್ದೆ, ಅಕ್ಕಿ ಪಾಪ ಬಿದ್ದೋಯ್ತು. ಇವಾಗ ಬಂದು ವಾಪಸ್ ಕೂತ್ಕೊಂತು, ಹಿಡಿದಿದ್ದೀನಿ ಇವಾಗ ಜಸ್ಟು. ಇವಾಗ ಬಂದು ಬಿದ್ದೋಯ್ತು ಅಕ್ಕಿ ಪಾಪ. ಇವತ್ತೇನೋ ಗುರು ಬೆಳಗ್ಗೆಯಿಂದ ಟೈಮೇ ಸರಿ ಇಲ್ಲ. ಬೆಳಗ್ಗೆ ಪಾಪ ತಾಮ್ರಲ್ಲಿ ಬಿಟ್ಟೆ, ಅದು ಕೂಡ ಬಿದ್ದೋಯ್ತು ಪಾಪ ಇಲ್ಲಿ ಬಾಜಿ ಮಾಡಿ. ಇದು ಬಾಜಿ ಮಾಡಿ ಮರದ ಮೇಲೆ ಬಿದ್ದೋಯ್ತು. ಸೊ ಹಿಡ್ಕೊಂಬಂದಿದ್ದೀನಿ ಇವಾಗ ಇನ್ನೊಂದು ಅಕ್ಕಿನ ಬಿಡೋದ. ಸೊ ಅದಕ್ಕಿಂತ ಮುಂಚೆ ಇದು ಬಾಲೆಲ್ಲ ಬಿಚ್ಚಿ ನೀರೆಲ್ಲ ತೋರ್ಸೋಣ ಪಾಪ, ಬನ್ನಿ.
2,000 years later.
Okay guys, the next day. So ನಿನ್ನೆ ವೀಡಿಯೋ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ, ವೀಡಿಯೋಗಳು ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಇನ್ನೆಷ್ಟು ಕೆಲಸ ಇರ್ಬೋದು ಅಂತ, ಓಕೆನಾ? ಸೊ ಸುಮ್ಮನೆ ಹೇಳೋದ. ಸೊ ಮತ್ತು ತಿರಾವಲ್ ಪಟ್ಟ ನೆಬಸಿದೆ. ತಿರಾವಲ್ ಪಟ್ಟ ಗುರು ಸ್ಟಾರ್ಟಿಂಗಲ್ಲಿ ಆರಕ್ಕೆ ಹೋಗ್ತಾ ಇದ್ದಿದ್ದಿಲ್ಲ, ಅಂದರೆ ಒಂದು ಚಕ್ಕರ್ ಎರಡು ಚಕ್ಕರ್ ಅಷ್ಟೇ ಅಕ್ಕಿ ಇಳಿದು ಬಿಡ್ತಾಯಿತ್ತು. ನಿನ್ನೆ ಓಡಿಸ್ತಾ ಇದ್ದೆ ಹಂಗೆ, 1.5 ಅವರ್ ಏನೋ ಆಡ್ತು ಅಕ್ಕಿ.
ಸೊ ಸ್ಟಾರ್ಟಿಂಗಲ್ಲೆಲ್ಲ ಹಂಗೆ ರೆಕ್ಕೆಗಳು ಟೈಟ್ ಇರುತ್ತೆ, ಬಿಟ್ಟಿರಲ್ವಲ್ಲ, ರೆಕ್ಕೆಗಳು ಟೈಟ್ ಇರುತ್ತೆ. ಸೊ ಅದರಿಂದ ಹಕ್ಕಿಗಳು ಚಕ್ಕರಿಗೆ ಹೋಗಲ್ಲ, ಅಲ್ಲಿ ಕೂರೋದು ಇಲ್ಲಿ ಕೂರೋದು ಕಾಮನ್ ಗುರು, ಓಕೆನಾ. ಹೋಗಿ ಎಬ್ಬರಿಸಿ ಅದು ಇದು ಮಾಡಿದ್ರೆ ಅಕ್ಕಿ ಆಡೋಕೆ ನಿಂತ್ಕೊಳ್ಳುತ್ತೆ, ಓಕೆನಾ. ತುಂಬ ಜನ ಹೇಳ್ತಾ ಇರ್ತಾರೆ ಅವರು ಪಟ್ಟಾಗ್ಲು ಆರಕ್ಕೆ ಹೋಗ್ತಾರೆ ನಮ್ಮದು ಅಂತ. ಡೈಲಿ ಓಡಿಸಿ ಅಕ್ಕಿ ಎಲ್ಲಿ ಖಾಲಿ ಕೂರುತ್ತೆ ಅಲ್ಲೋಗಿ ಪಟಾಕಿ ಗಿಟಾಕಿ ಹಚ್ಚಿನೋ ಇಲ್ಲಾಂದರೆ ಭಯ ಪಡಿಸೋ ಎಬ್ಬರಿಸಿ ಆರೇ ಆರುತ್ತೆ, ಓಕೆನಾ. ಅಕ್ಕಿ ಈಗಲೂ ಮಾಡಿಸಿರೋ ಪಟ್ಟಗಳು ಮೋಸ ಮಾಡಲ್ಲ, ಅದೊಂದು ತಲೆಯಲ್ಲಿ ಇಕ್ಕೊಳ್ಳಿ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಟು ಮಾಡಿಸಿರ್ತೀರಾ ಅದನ್ನ ಫುಲ್ಫಿಲ್ ಮಾಡ್ತವೆ, ಓಕೆನಾ. ಅದಕ್ಕೆ ಸ್ವಲ್ಪ ನಾವು ಎಫರ್ಟ್ ಹಾಕಬೇಕು, ಆವಾಗಲೇ ಅಕ್ಕಿ ಆಡೋಕ್ಕಾಗೋದು, ಓಕೆನಾ. ಸೊ ಇದು ಹಂಗೆ ನೋಡಿ, ಯಾವುದೂ ಅಕ್ಕಿ ಇಲ್ಲ, ಬಟ್ ಎಬ್ರಿಸಿದ್ದೀನಿ ಅದನ್ನ. ಯಾವುದು ಅಕ್ಕಿ ಇಲ್ಲ ಅಂದರೂ ಬಂದು ಫಿನಿಶ್ ಕೂಡ ಮಾಡುತ್ತದು. ಸೊ ಮಸ್ತು ಒಂಥರ. ಇವತ್ತು ಇನ್ನೊಂದು ಕುಲ್ಲ ಬಿಡಬೇಕು. ಸೊ ಅಂದರೆ ತಾಮ್ರಲ್ಲಿ ಬಿಡಬೇಕು, ಇವತ್ತು ತಾಮ್ರಲ್ಲಿ ಬಿಡಬೇಕು. ನಿಂತ್ಕೊಳ್ಳೋದು ಗಾಬರಿ ಆಗುತ್ತೆ ಅಕ್ಕಿ. ಸೈಡಲ್ಲಿ ಕೂತ್ಕೊಂಡ್ಬಿಟ್ರಿ. ಇಲ್ಲೂ ಕೂತ್ಕೊಳ್ಳೋದು ತಪ್ಪೇ ಹೇಳ್ಬೇಕಂದ್ರೆ, ನಾನು ಇಲ್ಲಿ ಕೂತಿದ್ದೀನಿ ಅಂದರೆ ಒಬ್ಬನೇ ಇದ್ದೀನಲ್ಲ ಅಂದ್ಬಿಟ್ಟು ಕೂತಿದ್ದೀನಿ ಅಷ್ಟೇ, ಇಲ್ಲಾಂದರೆ ಇಲ್ಲೂ ಕೂತ್ಕೊಳ್ಳೋದು ತಪ್ಪೆ. ಹಕ್ಕಿಗಳನ್ನ ಬಿಟ್ಟು ಹಿಡ್ದಾಕಿದೆಲ್ಲ ಮುಗೀತು. ಲಾಸ್ಟ್ ಯಾವಾಗಲೂ ಓಡಿಸೋ ಥರ ಇದನ್ನ ಓಡಿಸ್ಲೇಬೇಕು. ಅಂದರೆ ಲಾಟ್ಗಳಿರ್ತಾವಲ್ಲ, ಅಂದರೆ ಒಂದು 5 ನಿಮಿಷ 10 ನಿಮಿಷ ಆಡೋ ಅಂಥ ಹಕ್ಕಿಗಳಿರ್ತಾವಲ್ಲ ಒಂದೆರಡು, ಸೊ ಅಂಥದ್ದನ್ನ ಓಡ್ಸೋಣ ಅಂತ ಅಂಥದ್ದು ಓಡಿಸ್ತಾ ಇದ್ದೆ ಇವಾಗ. ಹೀಟಾದರೆ ಅಕ್ಕಿ ಹೊಡೆಯಲ್ಲ ಜಾಸ್ತಿ ನೋಡಿ, ಎಲ್ಲ ಅಂದ್ರೆ ಅಲ್ಲಿ ಹೊಡಿತೈತೆ. ಅಲ್ಲೇ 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 ಬಿತ್ತು ಅಷ್ಟೇ. ಬಾಯಿ ಜಾಸ್ತಿ ಇರೋ ಹಕ್ಕಿಗಳ ಕಥೆನೇ ಇಷ್ಟು. ಅದೇ ಒಂದ್ಸಲಿ ಆಡಕ್ಕೆ ನಿಂತ್ಕೊಂಡ್ರೆ ಸರಿಯಾಗಿ ಆಡ್ತಾ ಹೋಗೋರು, ಕಣ್ಣ ಮಾಡಂಗಿಲ್ಲ ಬಾಜಿ ಜಾಸ್ತಿ ಇರೋ ಹಕ್ಕಿಗಳನ್ನ. ಬರಪ್ಪ ರಾಜ, ನೆಮ್ಮದಿಯಾಗಿ ಹಿಡ್ಕೊಂಡು ಹೋಗ್ತೀವಿ. ಬೇರೆ ಹಕ್ಕಿಗಳನ್ನ ನೋಡ್ಸೋಣ. ಈ ಪಟ್ಟಾಗುರು ಹೇಳಿದ್ನಲ್ವ, ಬೆಳಗ್ಗೆ ಹೆಂಗಾಡ್ತಾವ ಮಸ್ತಾಗಿ ಆಡ್ತಾವ, ಹಂಗೆ ಸಂಜೆ ಮಧ್ಯಾಹ್ನನೂ ಬಿಟ್ಟಿದೆ, ಮಧ್ಯಾಹ್ನ ಆಡ್ತಾ ಏಯ್ ತಿರುವಾಗ್ತು. ಅದೇ ಗುರು ಎರಡು ತಿರುವಾಗ್ತು. ನಿನ್ನೆ ಇನ್ನ ಅಂದರೆ ಬೋಟ್ ಮಾಡ್ತಾಯಿತ್ತು, ನಿನ್ನೆ ಬರೀ ರೆಕ್ಕೆಗಳು ಓಪನ್ ಮಾಡ್ಕೊಂಡು ಬೋಟ್ ಮಾಡ್ತಾಯಿತ್ತು. ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ತೋರಿಸ್ದೆ, ಆಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಆಡ್ಕೊಂತು, ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಹಂಗೆ ಆಡ್ಕೊಂತು. ವಾಪಸ್ ಇವಾಗ ಬೆಳಗ್ಗೆ ಇವಾಗ ಸಂಜೆ ಎಬ್ಬಿಸಿದ್ರೆ ಆಲೆ ತಿರುಗೋಗ್ತೈತೆ ಅಕ್ಕಿ. ಇದು ನೋಡಿ ಇಲ್ಲೊಂದು ಐತೆ, ಹೊಡಿತಾ ಇರ್ತೈತೆ ಸುಮ್ಮನೆ ಎಲ್ಲಂದ್ರಲ್ಲಿ, ಅಲ್ಲಿ ಇಲ್ಲಿ ಅಂತ ಇಲ್ಲ, ಎಲ್ಲಂದ್ರಲ್ಲಿ ಹೊಡಿತಾ ಇರೋದೆ. ನೋಡಿದ್ರು ಏನು ಆಕಾಶದಲ್ಲಿ ಏನು ಹೆಂಗೆ ಕಾಣಿಸ್ತೈತೆ ನೋಡ್ರಿ.